ಕೆಲವರು ನನಗೆ ಕಾಂಡಮ್ನ ಯೂಸ್ ಮಾಡೋಕ್ಕಾಗಲ್ಲ, ಮೈನ್ is too big ಅಂತ ಫೀಲ್ ಮಾಡೋರಿಗೆ ಇವರು ಏನು ಹೇಳಿದ್ದಾರೆ ಅಂದರೆ, ಹವೆವರ್ ಬಿಗ್, ಎಲ್ಲ ಸೈಜಲ್ಲೂ ಕಾಂಡಮ್ಸ್ ಇದೆ, ಸೊ ಅದೆಲ್ಲ ಒಂದು ರೀಸನ್ನೇ ಅಲ್ಲ. ಇನ್ನೊಂದು ಕಡೆ the size matters ಅಂತ ಒಂದು ಕ್ವೆಶನ್ ಇರುತ್ತೆ ಅಲ್ವಾ, ಅದಕ್ಕೆ ಕಾಂಪಿಟೇಷನ್ ಎಲ್ಲ ಇದೆ. ತುಂಬ ಜನ ಕಂಪೇರ್ ಮಾಡಿಕೊಂಡು "I have bigger one, you have smaller ಡಾ" ಅಂತೆಲ್ಲ ಕಿಂಡಲ್ ಮಾಡ್ಕೊಳ್ತಾರಲ್ಲ, ಅದಕ್ಕೆ ಇವರು ಏನು ಹೇಳ್ತಿದ್ದಾರೆ ಅಂದರೆ, ದೊಡ್ಡದಾಗಿದ್ದರೆ it will be more pleasurable ಅಂತ ನಿಮಗೆ ಅನಿಸಿದ್ರೆ, ಅವರು ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ವಿಮೆನ್ಸ್ ಇಲ್ಲ ವಲ್ವಾ ಓನರ್ ಇನ್ನೊಬ್ರು ವಲ್ವಾ ಓನರ್ನ ಜೊತೆ ಸೆಕ್ಸ್ ಮಾಡುವಾಗ, ಅಂದರೆ ಲೆಸ್ಬಿಯನ್ನ ಜೊತೆ ಸೆಕ್ಸಲ್ಲಿ they have better orgasms. ಅದು ಹೆಟರೋಸೆಕ್ಷುಯಲ್ ರಿಲೇಷನ್ಶಿಪ್ಗಿಂತ ಬೆಟರ್ ಆಗಿರುತ್ತಂತೆ. ಹಾಗಾದರೆ ಆ ಲೆಸ್ಬಿಯನ್ಸ್ನ ಮಧ್ಯೆ ಪೆನಿಸ್ ಇನ್ವಾಲ್ವೇ ಆಗಿರಲ್ಲ, ಸೊ ಅದು ಇಲ್ದೇನೆ ಅವ್ರಿಗೆ ಬೆಟರ್ ಆರ್ಗ್ಯಾಸಮ್ ಸಿಗ್ತಿದೆ. Most of the times penetrative ಸೆಕ್ಸ್ಗಿಂತ ವೈಬ್ರೇಟರ್ನ use ಮಾಡೋದೇ ಹೆಚ್ಚು ಪ್ಲೆಷರ್ನ ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಪೆನೆಟ್ರೇಟಿವ್ ಸೆಕ್ಸ್ ಅಲ್ಲದೆ ಅದಕ್ಕೆ ಮುಂಚೆ ಮಾಡೋ ಫೋರ್ ಪ್ಲೇನೆ ವಿಮೆನ್ಗೆ ಹೆಚ್ಚು ಪ್ಲೆಷರ್ನ ಕೊಡುತ್ತೆ ಅನ್ನೋವಾಗ ಸೈಜ್ ಡಸಂಟ್ ಮ್ಯಾಟರ್ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ಒಂದು ರೀಸನ್ ಆಗಿ ಹೇಳಿ ಕಾಂಡಮ್ ಅಡ್ಜಸ್ಟ್ ಆಗಲ್ಲ ಅನ್ನೋ ರೀಸನ್ ಎಲ್ಲ ಬೇಡ. ತುಂಬ ಜನ ಸ್ಮಾರ್ಟಾಗಿ ಒಂದನ್ನು ಮಾಡ್ತಾರೆ. ಏನಂದರೆ, "I will use condom, but you know when? Right before cum ಮಾಡೋಕ್ಕಿಂತ ಮುಂಚೆ ಯೂಸ್ ಮಾಡ್ತೀನಿ" ಅಂತ. ಆದರೆ ಪ್ರೀಕಮ್ ಅಂತ ಒಂದಿದೆ. ಏನಂದರೆ, ಪ್ರಾಪರಾಗಿ ಕಮ್ ಮಾಡೋಕ್ಕಿಂತ ಮುಂಚೆನೇ ಸ್ವಲ್ಪ ಅಮೌಂಟ್ ಆಫ್ ಫ್ಲೂಯಿಡ್ ರಿಲೀಸ್ ಆಗುತ್ತೆ. ಸೊ ಆ ಫ್ಲೂಯಿಡಲ್ಲೂ ಸ್ಪರ್ಮ್ ಇರೋ ಚಾನ್ಸಸ್ ಇದೆ. ಆ ಫ್ಲೂಯಿಡ್ ಒಳಗೆ ಹೋದ್ರೂ ಪ್ರೆಗ್ನೆನ್ಸಿಯಲ್ಲಿ ಎಂಡ್ ಆಗೋ ಚಾನ್ಸಸ್ ಇದೆ. ಸೊ ಪ್ರೀ ಕಮ್ವರೆಗೂ ವೆಯ್ಟ್ ಮಾಡ್ತೀನಿ ಅನ್ನೋದೇನು ಇಲ್ಲದೆ ಮೊದಲೇ ಕಾಂಡಮ್ನ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಇವಾಗ ಇಬ್ಬರು ಇನ್ವಾಲ್ವ್ ಆಗಿದ್ದಾರೆ. Let's say ಒಂದು ವಲ್ವಾ ಓನರ್ ಆ್ಯಂಡ್ ಒಂದು ಪೀನಸ್ ಓನರ್. ಈ vulva owner might complain like, ನಾನು ಹೇಳ್ತಾನೆ ಇದ್ದೀನಿ, ಬಟ್ ಈ ಪರ್ಸನ್ ನೆವರ್ ಗೆಟ್ಸ್ ಕಾಂಡಮ್ ಅಂತ ಹೇಳಿದ್ರೆ, ಇಬ್ರಿಗೂ ಸೇಫ್ಟಿ ಮುಖ್ಯ ಅನ್ನೋದ್ರಿಂದ ಸಮ್ಹೌ ಗೆಟ್ ಕಾಂಡಮ್ ಅಂತ ಹೇಳೋದೇ ಅವರ ಸೊಲ್ಯೂಷನ್ ಆಗಿದೆ.